ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಹಿರಿಯ ನಟ, ನಿರ್ಮಾಪಕ, ನಿರ್ದೇಶಕ ದ್ವಾರಕೀಶ್ ನಿಧನರಾಗಿದ್ದು ಕನ್ನಡ ಸಿನಿಮಾ ರಂಗಕ್ಕೆ ಎಂದಿಗೂ ತುಂಬಲಾರದ ನಷ್ಟ. ಹಲವು ಹೊಸ ಕಲಾವಿದರಿಗೆ ಅವಕಾಶ ಕೊಟ್ಟು ಸೂಪರ್ ಸ್ಟಾರ್ ಮಾಡಿದ ಕೀರ್ತಿ ಇವರದ್ದು. ಅದೆಷ್ಟೋ ಮಂದಿ ಇವತ್ತು ಸಿನಿಮಾ ಮೂಲಕ ಬದುಕು ಕಟ್ಕೊಂಡಿದ್ದಾರೆ ಅಂದ್ರೆ ಅವರಿಗೆ ದಾರಿದೀಪ ಆದವರು ಇದೇ ದ್ವಾರಕೀಶ್. ಲೆಕ್ಕವಿಲ್ಲದಷ್ಟು ಸಿನಿಮಾ ಮಾಡದ ಪಾತ್ರಗಳೇ ಇಲ್ಲ. ನಟನಾಗಿ, ನಿರ್ಮಾಪಕನಾಗಿ, ನಿರ್ದೇಶಕನಾಗಿ ಹೀಗೆ ಕನ್ನಡ ಸಿನಿಮಾ ರಂಗಕ್ಕೆ ಏನೆಲ್ಲ ಕೊಡುಗೆ ನೀಡೋದಕ್ಕೆ ಆಗುತ್ತೆ ಅದೆಲ್ಲವನ್ನ ನೀಡಿದ್ದು ಇದೇ ದ್ವಾರಕೀಶ್. ಎಂಥ ದ್ವಾರಕೀಶ್ ಹಲವು ವರ್ಷಗಳಿಂದ ಸಿನಿಮಾ ರಂಗದಿಂದ ದೂರ ಉಳಿದಿದ್ರು. ಯಾವುದೇ ಸಿನಿಮಾಗಳಲ್ಲಿಯೂ ಕಾಣಿಸಿಕೊಳ್ಳಲಿಲ್ಲ, ಸಿನಿಮಾ ನಿರ್ಮಾಣಕ್ಕೂ ಕೈ ಹಾಕಲಿಲ್ಲ. ಸಾರ್ಥಕದ ಜೀವನ ನಡೆಸಿದ ನಟ ದ್ವಾರಕೀಶ್ ತಮ್ಮ ಸಾವು ಈ ರೀತಿಯಾಗಿ ಆಗಬೇಕು ಅಂತ ನಿತ್ಯ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ರಂತೆ. ಸಾವು ಅಂದ್ರೆ ತುಂಬಾನೇ ಭಯ ಪಡ್ತಾ ಇದ್ದ ದ್ವಾರಕೀಶ್, ನಾನು ಹೇಗ್ ಸಾಯ್ತೀನೋ ಏನೋ, ಯಾವ ಸಾವು ಬರುತ್ತೋ ಏನೋ ಅಂತ ಸಾವಿನ ಬಗ್ಗೆ ತುಂಬಾನೇ ಹೆದರಿದ್ರಂತೆ. ಅವರು ದೇವರಲ್ಲಿ ಬಯಸಿದಂತೆಯೇ ಅವರ ಸಾವು ಬಂದಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಇದು ಸುಮಾರು ದಿನಗಳ ಹಿಂದಿನ ಕಥೆ. ತಮ್ಮ ಸಾವಿನ ಬಗ್ಗೆ ದ್ವಾರಕೀಶ್ ಅವರೇ ಹೇಳ್ಕೊಂಡ ಕಥೆ. ಖಾಸಗಿ ವಾಹಿನಿಯೊಂದರ ಸಂದರ್ಶನದಲ್ಲಿ ನಟ ದ್ವಾರಕೀಶ್ ಸಾವಿನ ಬಗ್ಗೆ ಒಂದಿಷ್ಟು ವಿಷಯಗಳನ್ನ ಹೇಳ್ಕೊಂಡಿದ್ರು. ಅವತ್ತು ಅವರು ಏನೆಲ್ಲ ಹೇಳ್ಕೊಂಡಿದ್ರು ಇವತ್ತು ಅದೇ ಆಗಿದೆ. ನಟನೆಯಲ್ಲಿ ನನಗೆ ಆಸಕ್ತಿ ಇಲ್ಲ, ಸಾಕಾಗಿದೆ. ಇಷ್ಟು ವರ್ಷ ಬಣ್ಣ ಹಚ್ಚಿ ಕ್ಯಾಮ್ರಾ ಮುಂದೆ ನಿಂತು ಈ ಜೀವ ಬಳಲಿ ಹೋಗಿದೆ. ಕಷ್ಟ ಸುಖ ಎಲ್ಲವನ್ನು ನೋಡಿದ್ದೇನೆ. ಇನ್ನೇನಿದ್ರೂ ಆದಷ್ಟು ಬೇಗ ಶಾಂತ ರೀತಿಯಲ್ಲಿ ಸಾವು ಬರಲಿ ಅಂತ ಕೇಳ್ಕೊಳ್ಳೋದಷ್ಟೇ ನನಗೆ ಉಳಿದಿರೋದು. ನಾನು ಭಗವಂತನಲ್ಲಿ ಬೇಡಿಕೊಳ್ಳೋದು ಒಂದೇ, ಕಾಯಿಲೆ ಬಿದ್ದು ನರಳಾಡುವ ಸ್ಥಿತಿಯನ್ನ ಯಾವತ್ತೂ ನೀಡಬೇಡ. ನನಗೆ ನೆಮ್ಮದಿಯ ಸಾವು ಬೇಕು, ನರಳಿ ನರಳಿ ಸಾಯುವಂತ ಸಾವು ಬೇಡವೇ ಬೇಡ ಅಂತ ನಟ ದ್ವಾರಕೀಶ್ ದೇವರಲ್ಲಿ ಬೇಡ್ಕೊಂಡಿದ್ರಂತೆ. ಈಗ ಅಂತಹದ್ದೇ ಸಾವನ್ನ ಆ ದೇವರು ಕರುಣಿಸಿದ್ದಾನೆ. ಆತ್ಮೀಯರೇ, ಇವತ್ತು ದ್ವಾರಕೀಶ್ ನಮ್ಮೊಂದಿಗಿಲ್ಲ ಅನ್ನೋ ನೋವಿದೆ, ಆದ್ರೆ ಹಿರಿ ಜೀವಕ್ಕೆ ಒಂದೊಳ್ಳೆ ಸಾವು ಸಿಕ್ಕಿದೆ ಅನ್ನೋ ಖುಷಿಯೂ ಇದೆ. ಇಷ್ಟು ವರ್ಷ ಜೀವನದಲ್ಲಿ ಏರಿಳಿತ ಕಂಡ ಜೀವ ನರಳುವಂತಾಗಿದ್ರೆ ಹೇಗ್ ಹೇಳಿ? ಮಕ್ಕಳು, ಮೊಮ್ಮಕ್ಕಳು, ಹೆಂಡತಿ ಎಲ್ರೂ ಇದ್ದಾರೆ ನಿಜ, ಆದ್ರೆ ಜೀವನದ ಕೊನೆ ಕ್ಷಣಗಳಲ್ಲಿ ನರಳೋ ಸ್ಥಿತಿ ಇದೆಯಲ್ಲ, ಅದು ಯಾರಿಗೂ ಬೇಡ. ಯಾರು ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರೂ ಸಹ ಅದಿನ್ನೊಬ್ಬರಿಗೆ ಭಾರವೇ. ನರಳಿ ನರಳಿ ನಿತ್ಯವೂ ಸಾಯೋದಕ್ಕಿಂತ ಒಂದೇ ಕ್ಷಣದಲ್ಲಿ ನೆಮ್ಮದಿಯಾಗಿ ಕಣ್ಮುಚ್ಕೊಳ್ಳೋದಿದೆಯಲ್ಲ, ಅದಕ್ಕಿಂತ ಒಳ್ಳೆ ಸಾವು ಇನ್ನೊಂದಿಲ್ಲ. ಸುಮಾರು ಎಪ್ಪತ್ತು ಎಂಬತ್ತು ವರ್ಷ ಆದವರನ್ನ ನೀವೇ ಒಮ್ಮೆ ಕೇಳ್ನೋಡಿ, ನಿಮಗೇನ್ ಆಸೆ ಇದೆ ಅಂತ. ಹೆಚ್ಚಿನವರು ಹೇಳೋದು ನನಗ್ ನೆಮ್ಮದಿಯ ಸಾವು ಬಂದ್ರೆ ಸಾಕು ಅಂತ.
ಆತ್ಮೀಯರೇ, ಸಿನಿಮಾವನ್ನೇ ಉಸಿರಾಗಿಸಿಕೊಂಡಿದ್ದ ದ್ವಾರಕೀಶ್ ನಿತ್ಯವೂ ಒಂದ್ ಸಿನಿಮಾ ನೋಡ್ತಾ ಇದ್ರು. ಬೆಳಿಗ್ಗೆ ಬೇಗನೆ ಏಳ್ತಾ ಇದ್ದ ದ್ವಾರಕೀಶ್ ಸ್ನಾನ ಮಾಡಿ ದೇವರಿಗೆ ಪೂಜೆ ಮಾಡ್ತಾ ಇದ್ರು. ಸಂಜೆ ವಾಕಿಂಗ್ ಹೋಗೋದು, ಆಮೇಲೆ ಇಡೀ ದಿನ ಮನೆಯಲ್ಲೇ ಕಳೆಯೋದು. ಈಗೀಗೆಲ್ಲ ಹೆಚ್ಚಾಗಿ ಹೊರಗಡೆ ಹೋಗ್ತಾ ಇರ್ಲಿಲ್ಲ. ಮನೆಯಲ್ಲಿ ಮಕ್ಕಳು, ಮೊಮ್ಮಕ್ಕಳು, ಸೊಸೆ, ಎರಡನೇ ಪತ್ನಿ ಇದ್ರೂ ಸಹ ಈಗೀಗ ದ್ವಾರಕೀಶ್ಗೆ ಒಂದು ನೋವು ಕಾಡ್ತಾ ಇತ್ತು. ಮೊದಲ ಪತ್ನಿ ಅಂಬುಜಾ ತೀರಿ ಹೋದ್ಮೇಲೆ ತುಂಬಾನೇ ಮಂಕಾಗಿದ್ರು. ಏನಿದ್ರೆ ಏನು, ಅಂಬುಜಾ ಇಲ್ವಲ್ಲ ಅಂತಿದ್ರು. ಏಕಾಂಗಿತನ ದ್ವಾರಕೀಶ್ ಅವರನ್ನ ತುಂಬಾನೇ ಆವರಿಸಿತ್ತು. ಅರವತ್ತೆರಡು ವರ್ಷಗಳ ಕಾಲ ಜೊತೆಯಾಗಿದ್ದ ಮೊದಲ ಪತ್ನಿ ಕಳೆದುಕೊಂಡ ನೋವು ದ್ವಾರಕೀಶ್ರನ್ನ ಬಿಟ್ಟು ಬಿಡದೆ ಕಾಡಿತ್ತು. ಅಚ್ಚರಿಯ ವಿಷಯ ಅಂದ್ರೆ ಮೊದಲ ಪತ್ನಿ ಅಂಬುಜಾ ನಿಧನರಾದ ದಿನವೇ ಅದೇ ಸಮಯದಲ್ಲೇ ದ್ವಾರಕೀಶ್ ಸಾವನ್ನಪ್ಪಿರೋದು ನಿಜಕ್ಕೂ ನಂಬಲ ಸಾಧ್ಯ ಸಂಗತಿ. ಆತ್ಮೀಯರೇ, ನಟ ದ್ವಾರಕೀಶ್ ಹೇಳ್ತಾ ಇದ್ದಿದ್ದು ಒಂದೇ, ನನಗ್ ನೂರು ವರ್ಷ ಬದುಕ್ಬೇಕು ಅನ್ನೋ ಆಸೆ ಇಲ್ಲ, ಶಾಂತ ಸಾವು ಬೇಕು, ಆದಷ್ಟು ಬೇಗ ಪರಮಾತ್ಮನನ್ನ ಸೇರ್ಬೇಕು ಅಂತಿದ್ರು. ಇದೇ ಆಗಿದೆ ಈಗ. ಏಪ್ರಿಲ್ ಹದಿನೈದರ ರಾತ್ರಿಯಿಂದಲೇ ಅವರಿಗೆ ಅನಾರೋಗ್ಯ ಶುರುವಾಗಿತ್ತು. ಹೀಗಾಗಿ ನಿದ್ದೆ ಮಾಡೋದಕ್ಕೂ ಸಾಧ್ಯವಾಗಿರ್ಲಿಲ್ಲ. ಏಪ್ರಿಲ್ ಹದಿನಾರರ ಬೆಳಿಗ್ಗೆ ಸುಮಾರು ಏಳು ಗಂಟೆಗೆ ಎದ್ದಿದ್ರು. ಒಂದಿಷ್ಟು ಹೊತ್ತು ಪತ್ನಿ ಜೊತೆ ಮಾತನಾಡಿದ್ರು. ಕಾಫಿ ಕುಡಿದಾದ್ಮೇಲೆ ಮತ್ಯಾಕೋ ನನಗೆ ಸುಸ್ತಾಗ್ತಾ ಇದೆ, ಸ್ವಲ್ಪ ಹೊತ್ತು ಮಲಗ್ತೀನಿ ಅಂತ ರೂಮ್ ಸೇರ್ಕೊಂಡಿದ್ದಾರೆ. ಹತ್ತು ಗಂಟೆಗೆ ಎಬ್ಸು ಅಂತ ಹೇಳಿ ಮಲಗಿದವರು ಮತ್ತೆ ಮೇಲ್ ಏಳಲೇ ಇಲ್ಲ. ಮಲಗಿದ್ದಲ್ಲೇ ಹೃದಯಾಘಾತ ಆಗಿದೆ. ಹತ್ತು ಗಂಟೆ ಆಯ್ತಾ ಅಂತ ಎಬ್ಸೋದಕ್ಕೆ ಹೋದಾಗ ದ್ವಾರಕೀಶ್ ನಮ್ಮೆಲ್ಲರನ್ನ ಬಿಟ್ಟು ಹೋಗಾಗಿತ್ತು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.